ನಮಸ್ಕಾರ ಜಾನಕಿ ಟಿವಿ ಸುದ್ದಿ ವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಉಪಾಧ್ಯಕ್ಷರಾದ ಪಾಂಡ ನಂಗಕ್ಕೂ ಕಾಯಂ ಒಂದು ನಂಗಡ ನಡುವೆ ಹಿಂಗಕ್ಕೆಲ್ಲರೂ ಕಾರ್ಯಕ್ರಮ ಸರ್ವ ರೀತಿಯಲ್ಲಿ ಸಿದ್ದರಾಮಯ್ಯರವರಿಗೆ ನಮ್ಮ ಎಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತ ನಮ್ಮ ಜಿಲ್ಲೆಯ ಉಸ್ತುವಾರಿಗಳಾದ ಪೋಸ್ಟ್ உபமுகமாதே சிவக்குமார் நம்ம ஜில்லேத இன்ன சச்சிவரீ கேஜே ஜார்ஜ் அவர கந்தாய சச்சிவரீ கிருஷ்ணா பைரேகௌட அவர ಈ ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ರಿಜ್ವಾನ್ ಅರ್ಷದ್ ಅವರ ಯುರಾಜಪೇಟೆ ಕ್ಷೇತ್ರದ ಶಾಸಕರು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಶ್ರೀ ಪೊನ್ನಣ್ಣ ಅವರ

ಕಾರ್ಯದರ್ಶಿಗಳಾದಂಥ ಶ್ರೀ ಉತ್ತರಣ್ಣ ಅವರ ಉಪಾಧ್ಯಕ್ಷರಾದಂಥ ಶ್ರೀಮತಿ ಕಮಲಾ ಮುತ್ತಪ್ಪ ಅವರ ಇತರ ಎಲ್ಲ ಪದಾಧಿಕಾರಿಗಳೇ ಇಲ್ಲಿ ಸೇರಿರ್ತಕ್ಕಂಥ ಆತ್ಮೀಯ ಭಗಿನಿ ಭಗಿನಿರ ಮಾಧ್ಯಮದ ಗೆಳೆಯರು ಈ ಸಮಾರಂಭದಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇವೆ ನೀವು ನನಗೆ ಮತ್ತು ಮುಖ್ಯಮಂತ್ರಿಗಳಿಗೆ ನಮ್ಮ ಸರ್ಕಾರಕ್ಕೆ ಸನ್ಮಾನ ಮಾಡತಕ್ಕಂಥ ಕಾರ್ಯಕ್ರಮವನ್ನ ಏರ್ಪಾಡು ಮಾಡ್ಕೊಂಡಿದ್ದೀರಿ ನೀವೆಲ್ಲರೂ ಕೂಡ ಕೊಡವ ಸಮಾಜದ ಬಹಳ ಅಭಿಮಾನದಿಂದ ಪ್ರೀತಿಯಿಂದ ನಮಗೆ ಸನ್ಮಾನ ಮಾಡಿದ್ದೀರಿ ಗೌರವ ತೋರಿಸಿದ್ದೀರಿ ಅದಕ್ಕೋಸ್ಕರ ಬೆಂಗಳೂರಿನ ಕೊಡವ ಸಮಾಜದ ಎಲ್ಲರಿಗೂ ಕೂಡ ಮತ್ತೆ ಕೊಡಗಿನ ಎಲ್ಲ ಕೊಡವರಿಗೆ ಮತ್ತೆ ಇತರರಿಗೆ ನನ್ನ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಿಮಗೆ ಏಳು ಎಕರೆ ಕೊಟ್ಟಿರ್ತಕ್ಕಂಥದ್ದು ಎಲ್ಲ ಸಮಾಜದವ್ರಿಗೂ ಕೊಡ್ತಾ ಇದ್ದೀವಿ ಅದೇ ರೀತಿ ನಿಮ್ಮ ಸಮಾಜಕ್ಕೂ ಕೂಡ ಕೊಟ್ಟಿದ್ದೀವಿ ಅದರಲ್ಲಿ ದೊಡ್ಡತನ ಏನಿಲ್ಲ ನಮ್ಮ ಉದ್ದೇಶ ಎಲ್ಲ ಸಮಾಜಗಳು ಕೂಡ ಸಣ್ಣ ಸಣ್ಣ ಸಮಾಜಗಳು ಕೂಡ ಅವರು ಸಾಂಸ್ಕೃತಿಕವಾಗಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಮೇಲೆ ಬರಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಯಾಕಂತಂದ್ರೆ ಒಂದು ಸಂಘಟನೆ ಇರ್ತದೆ ಈ ಸಂಘಟನೆ ಬೆಳಿಬೇಕಾದ್ರೆ ಒಂದು ಜಾಗ ಇರಬೇಕಾಗ್ತದೆ ಆ ಜಾಗದಲ್ಲಿ ನೀವು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ ಕೊಡವ ಸಮಾಜದವರು ಸಂಖ್ಯೆಯಲ್ಲಿ ಭಾಳ ಅಲ್ಪಸಂಖ್ಯಾತರು ಆದರೆ ಅವರ ಸೇವೆ ದೇಶಕ್ಕೆ ಅಪಾರವಾದದ್ದು ಅಂತಕ್ಕಂಥ ಮಾತುಗಳನ್ನು ನಿಮ್ಮ ಸೇವೆ ವಿಶಿಷ್ಟವಾದದ್ದು ನಿಮ್ಮ ಸಂಸ್ಕೃತಿ ವಿಶಿಷ್ಟವಾದದ್ದು ನಿಮ್ಮ ಪರಂಪರೆ ವಿಶಿಷ್ಟವಾದದ್ದು ನಿಮ್ಮ ಭಾಷೆ ವಿಶಿಷ್ಟವಾದದ್ದು ಮತ್ತೆ ಎಲ್ಲಿಕ್ಕಿಂತ ಬಹಳ ಮುಖ್ಯವಾಗಿ ಶಿಸ್ತಿದೆಯಲ್ಲ ಶಿಸ್ತಿಗೆ ಭದ್ರ ನೀವು ನಿಮ್ಮಲ್ಲಿ ಬಹಳ ಅದನ್ನು ಕಾಪಾಡ್ಕೊಳ್ತಕ್ಕಂಥ ಕೆಲಸವನ್ನು ಪುರುಷರು ಮಾಡುತ್ತಾರೆ ಮಹಿಳೆಯರು ಕೂಡ ಮಾಡ್ತಾರೆ ಮತ್ತು ಅಪಾರವಾದಂಥ ಕೊಡುಗೆಗಳನ್ನು ಈ ದೇಶದ ಸೈನ್ಯಕ್ಕೆ ಕ್ರೀಡೆಗೆ ಶಿಕ್ಷಣಕ್ಕೆ ಮತ್ತು ರಾಜಕೀಯಕ್ಕೆ ಬಹಳಷ್ಟು ಕೊಟ್ಟಿದ್ದೀವಿ ಮರಿಲಿಕ್ಕೆ ಸಾಧ್ಯ ಆಗಲ್ಲ ಕೊಡವರಲ್ಲಿ ನನಗೆ ಇಬ್ಬರು ನನಗೆ ಪರಿಚಯ ಇರ್ತಕ್ಕಂಥವರು ಎ ಕೆ ಸುಬ್ಬಯ್ಯನವರು

ಎಂ ಸಿ ನಾರಾಯಣವರು ಒಳ್ಳೆ ಪಾರ್ಲಿಮೆಂಟೀಯರಿಯನು ಎ ಕೆ ಸುಬ್ಬಯ್ಯನವರು ಕೂಡ ಒಬ್ಬ ಒಳ್ಳೆ ಒಳ್ಳೆ ಪಾರ್ಲಿಮೆಂಟಿಯರಿಯನ್ ಅಪಾರವಾದಂತ ಜ್ಞಾನ ಇರತಕ್ಕಂಥದ್ದು ಮತ್ತು ವಿಷಯ ಸಂಗ್ರಹಣೆ ಮಾಹಿತಿ ಇದ್ದಂಥ ವ್ಯಕ್ತಿಗಳು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಇಬ್ಬರು ಭಾಷನ ಕೇಳಿದ್ದೀನಿ ಕೌನ್ಸಿಲ್ನಲ್ಲಿ ಎ ಕೆ ಸುಬ್ಬಯ್ಯನವರು ಪಾಪ ಅಸೆಂಬ್ಲಿ ಬರಲಿಕ್ಕೆ ಆಗಲಿಲ್ಲ ஒன்சாரி மாத்திர எம் சி நாராயன் அவ்வளோ அசெம்பி சத நான் எம் எல்ஏ ஆக எம்பூர்தான் மத்திய பார்லிமெண்டேரியன் கூட ஏ கே சுப்ப லட்சணும் கொண்டாடு அந்த நோட் கால் நோட் ஏ கே சுபயன் அவரு ஃபைண்ட் ஆகி பன்னண்ணா கோட் மாதிரி மாதவா ஒன்று பார்லிமெண்ட் ஆகத்தும் இதை அந்த மாதிரி ನಾವು ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ ರೆವಿನ್ಯೂ ಮಿನಿಸ್ಟರ್ ಮಿನಿಸ್ಟರ್ ಕೂಡ ಹೇಳಿದ್ದೀವಿ ಯಾರೇ ಸಂಘ ಸಂಸ್ಥೆಗಳು ಕೇಳಿದ್ರು ಕೂಡ ಅದು ಪ್ರಾಧಿಕಾರದಲ್ಲಿ ಕೇಳಲಿ ಅಥವಾ ಬೇರೆ ಜಾಗದಲ್ಲಿ ಕೇಳಲಿ ಅದನ್ನು ಹತ್ತು ಪರ್ಸೆಂಟ್ಗೆ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ ಹತ್ತು ಪರ್ಸೆಂಟ್ ಗೈಡೆನ್ಸ್ ವ್ಯಾಲ್ಯೂನಲ್ಲಿ ಹತ್ತು ಪರ್ಸೆಂಟಿಗೆ ಕೊಡಬೇಕು ಅಂತ ಹೇಳಿದ್ದೀವಿ ಈಗ ನಿಮ್ಮದು ಏಳು ಎಕರೆ ಈಗ ಒಂದು ಒಂದು ಕೋಟಿ ಏಳು ಲಕ್ಷ ಹತ್ತು ಲಕ್ಷ ಹತ್ತು ಪರ್ಸೆಂಟ್ ಮಾತ್ರ ಕೊಡಬೇಕು ಅಂತ ತೀರ್ಮಾನ ಮಾಡೋದು ಮಾರುಕಟ್ಟೆಯಲ್ಲಿ ಮೂವತ್ತೈದರಿಂದ ನಲವತ್ತು ಕೋಟಿ ರೂಪಾಯಿಗಳಾಗ್ತದೆ ಅಂತ ಆಸ್ತಿಯನ್ನು ಒಂದು ಕೋಟಿ ಹತ್ತು ಲಕ್ಷ ಏಳು ಸಾವಿರ ಇದಕ್ಕೆ ಕೊಟ್ಟಿದ್ದೇವೆ ನನಗೆ ನಿಮ್ಮ ಮೇಲೆ ವಿಶ್ವಾಸ ಇದೆ ನಂಬಿಕೆ ಇದೆ ನೀವು ಯಾವತ್ತೂ ಕೂಡ ಧರ್ಮ ಜಾತಿ ಮಾಡಲ್ಲ ಅಂತಕ್ಕಂಥ ನಂಬಿಕೆ ಇದೆ ನಾವೆಲ್ಲ ಭಾರತೀಯರು ನಾವೆಲ್ಲ ಕನ್ನಡಿಗರು ಭಾರತೀಯ ಕನ್ನಡಿಗ ನಾವು ಏನೇ ಭಾಷೆ ಯಾವುದೇ ಭಾಷೆ ಮಾತಾಡಲಿ ಯಾವುದೇ ಭಾಷೆ ಮಾತಾಡಿ ಆದರೆ ಕನ್ನಡಿಗ ಅಂತಕ್ಕಂಥದನ್ನ ಮರಿಲಿಕ್ಕೆ ಸಾಧ್ಯ ಇಲ್ಲ ಭಾರತೀಯ ಅಂತ ಮರಿಲಿಕ್ಕೆ ಸಾಧ್ಯ ಇಲ್ಲ ಆದ್ದರಿಂದ ನಾವು ಈ ದೇಶದ ದಕ್ಷಿಣದಲ್ಲಿ ನೀವು ಮುಂಚೂಣಿಯಲ್ಲಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಕಾರ್ಯಪ್ಪನವರು ತಿಮ್ಮಯ್ಯನವರು ಅವರು ಇನ್ನೂ ಅನೇಕ ಜನ ಸೇವೆಯಲ್ಲಿದ್ದಾರೆ ಇನ್ನು ಅನೇಕ ಜನ ನಿವೃತ್ತಿ ಹೊಂದಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ದೊಡ್ಡ ನಮಸ್ಕಾರಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ ನಾವು ಕಾಂಗ್ರೆಸ್ ಪಕ್ಷ ಎಲ್ಲರನ್ನು ಕೂಡ ಸಮಾನವಾಗಿ ಕಾಣಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಮೇಲು ಕೀಳು ಇರಬಾರ್ದು ಬಡವ ಬಲ್ಲಿದ ಇರಬಾರ್ದು ಸಮ ಸಮಾಜ ನಿರ್ಮಾಣ ಆಗಬೇಕು ಅಂತಕ್ಕಂಥದ್ದು ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ನಾವು ನೀವು ಕೂಡ ಆ ದಾರಿನಲ್ಲಿ ನಡೀತಕ್ಕಂಥ ಎಲ್ಲ ಗುಣಗಳನ್ನ ಹೊಂದಿದ್ದೀರಿ ಅಂತಕ್ಕಂಥ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗಲಾರದು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಕಾಂಗ್ರೆಸ್ ಪಕ್ಷ ಯಾವತ್ತು ಕೂಡ ಜಾತಿ ಮಾಡಲ್ಲ ಧರ್ಮ ಮಾಡಲ್ಲ ಮತ್ತೆ ವೈಯಕ್ತಿಕವಾಗಿ ನೋಡ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡಲ್ಲ ಎಲ್ಲರೂ ಸಮಾನ ಅವಕಾಶಗಳು ಸಿಕ್ಕಬೇಕು ಎಲ್ಲರಿಗೂ ನಮ್ಮ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಎಲ್ಲರಿಗೂ ಸಮಾನ ಅವಕಾಶಗಳು ಸಿಕ್ಕಬೇಕು ಸಮಾನ ಹಕ್ಕುಗಳು ಸಿಕ್ಕಬೇಕು ಸಮಾನತೆಯಿಂದ ಬಾಳಬೇಕು ಸಮ ಸಮಾಜ ನಿರ್ಮಾಣ ಆಗಬೇಕು ಬಹುಶಃ ಅದರಲ್ಲಿ ನಂಬಿಕೆ ಇಟ್ಕೊಂಡಿದ್ದೀರಿ ಅಂತಕ್ಕಂಥದ್ದು ನನ್ನ ನಂಬಿಕೆ ವಿಶ್ವಾಸ ಯಾಕಂತಂದ್ರೆ ನಾವು ಅಂತಿಮವಾಗಿ ಅಂತಿಮವಾಗಿ ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು ಬಡತನ ಶ್ರೀಮಂತಿಗೆ ಜಾತಿ ಧರ್ಮ ಇವುಗಳನ್ನು ಈ ದೂರ ಇರ್ತಕ್ಕಂಥ ಕೆಲಸವನ್ನು ಮಾಡಬೇಕು ಯಾವುದೇ ಧರ್ಮ ಇರಲಿ ಜಾತಿ ಅದು ಮನೆಯಲ್ಲಿ ಇರಬೇಕು ಹೊರಗಡೆ ಇರಬಾರ್ದು ನಿಮ್ಮಲ್ಲಿ ಆ ಗುಣ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಭಾಳ ವರ್ಷಗಳಿಂದ ನೋಡ್ತಾ ಇದ್ದೀನಿ ಕೊಡವರನ್ನು ಯಾಕೆಂದರೆ ನನಗೆ ಒಬ್ಬ ಕ್ಲಾಸ್ಮೇಟ್ ಇದ್ದ ಸೋಮಯ್ಯ ಅಂತ ಹೇಳಿ ಸೋಮಯ್ಯ ಅಂತ ಕ್ಲಾಸ್ಮೇಟ್ ಇದೂಲಲ್ಲಿ ಮೂರು ವರ್ಷ ನಾನು ಅವರು ಕ್ಲಾಸ್ಮೇಟ್ ಆಗ ಕೊಡವರ ಆಚಾರ ವಿಚಾರಗಳು ಕೊಡವರ ಸಮಾಜ ಸಂಸ್ಕೃತಿ ಕೊಡವರ ಇತಿಹಾಸ ಇವನ್ನೆಲ್ಲರೂ ಕೂಡ ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೆ ಅದರಿಂದ ನೀವು ಯಾರು ಕೂಡ ಜಾತಿ ಮಾಡ್ತಕ್ಕಂಥ ಧರ್ಮ ಮಾಡ್ತಕ್ಕಂಥ ಜಾತ್ಯತೀತ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಜನಗಳು ಅಂತಕ್ಕಂಥ ಮಾತುಗಳು ಕೂಡ ಯಾವತ್ತೂ ಕೂಡ ಜಾತಿ ಧರ್ಮ ಮಾಡಲ್ಲ ಮಂತ್ರಿ ಕೂಡ ನಮ್ಮ ಶಾಸಕರು ತಪ್ಪ ಅವರಿಗೆಲ್ಲ ಆಶೀರ್ವಾದ ಮಾಡಿದ ನೀವೆಲ್ಲ ಬಹಳ ವರ್ಷಗಳ ನಂತರ ಬಹಳ ವರ್ಷಗಳ ನಂತರ ಕೊಡಗಿನಲ್ಲಿ ಇಬ್ಬರು ನಮ್ಮ ಶಾಸಕರುಗಳು ಗೆದ್ದಿರ್ತಕ್ಕಂಥದ್ದು ಇದೇ ಮೊದಲು ಅಂತಕ್ಕಂಥ ಮಹತ್ವಗಳನ್ನ ಹೇಳಲಿಕ್ಕೆ ಬಯಸ್ತಾರೆ ಅದಕ್ಕಾಗಿ ಎಲ್ಲ ಕೊಡಗಿನ ಜನರಿಗೆ ವಿಶೇಷವಾಗಿ ಕೊಡವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ ಮುಂದಿನ ನಿಮ್ಮ ಆಶೀರ್ವಾದ ಇರಬೇಕು ಮುಂದಿನ ಕೂಡ ನಿಮ್ಮ ಆಶೀರ್ವಾದ ಇರಬೇಕು ಒಬ್ಬರು ಯಂಗ್ಸ್ಟರ್ಸು ಮಾತ್ರ ಗೌಡ ಪೊನ್ನಣ್ಣನು ಕೂಡ ಯಂಗ್ಸ್ಟರ್ ಕಂಪೇರಿಟಿವ್ ಇಲ್ಲಿ ನನಗೆ ಕಂಪೇರ್ ಮಾಡಿದ್ರೆ ಪೊನ್ನಣ್ಣ ಯಂಗ್ಸ್ಟರ್ ಅವರು ಬಹಳ ವರ್ಷ ರಾಜಕೀಯದಲ್ಲಿ ಇರ್ತಾರೆ ಬಹುಶಃ ಪೊನ್ನಣ್ಣ ಇದನ್ನಲ್ಲ ನನಗೆ ಕೊಡಗಿನ ವಿಚಾರ ಬಂದಾಗ ಮಂತ್ರಿಗೌಡಾಗಲಿ ಪೊನ್ನಣ್ಣ ಆಗಲಿ ನನಗೆ ಉತ್ತರ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಬಟ್ ಈ ವಿಚಾರದಲ್ಲೂ ಕೂಡ ಜಮೀನು ಕೊಡಗ ಸಮಾಜ ಕೊಡವ ಸಮಾಜಕ್ಕೆ ಕೊಡ್ತಕ್ಕಂಥ ವಿಚಾರದಲ್ಲೂ ಕೂಡ ಹೊನ್ನಣ್ಣವರು ಬಹಳ ಒತ್ತಡವನ್ನ ಹಾಕಿದ್ದು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾರೆ ಬರೀ ಕೊಡಗಷ್ಟೇ ಅಲ್ಲ ಇಡೀ ರಾಜ್ಯಕ್ಕೆ ಆಸ್ತಿ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾರೆ ಅದರಿಂದ ಇವ್ರನ್ನ ಬೆಳೆಸಿದ್ರೆ ನಿಮಗೆ ಅನುಕೂಲ ಆಗ್ತದೆ ಇವ್ರಿಗೆ ಆಶೀರ್ವಾದ ಮಾಡಿದ್ರೆ ಕೊಡಗಿಗೆ ಅನುಕೂಲ ಆಗ್ತದೆ ಅದನ್ನು ಮರಿಬೇಡಿ ಅಂತಕ್ಕಂಥದ್ದು ನನ್ನ ಕಳಕಳಿಯ ಮನವಿ ಅಂತಕ್ಕಂಥ ಮಾತು ನಾನು ಅನೇಕ ಸಾರಿ ಕೊಡ ಕೊಡಗ ಬಂದಿದ್ದೀನಿ ಮಂತ್ರಿಯಾಗಿ ಬಂದಿದ್ದೀನಿ ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿ ಬಂದಿದ್ದೀನಿ ಚೀಫ್ ಮಿನಿಸ್ಟರ್ ಬಂದಿದ್ದೀನಿ ಪಾರ್ಲಿಮೆಂಟ್ ಚುನಾವಣೆಗಳಲ್ಲೂ ಕೂಡ ಬಂದಿದ್ದೀನಿ ನಿಮ್ಮನ್ನ ಉದ್ದೇಶಿಸಿ ಭಾಷಣ ಮಾಡಿದ್ದೀನಿ ನನ್ನ ಮಾತುಗಳನ್ನೆಲ್ಲ ಕೇಳಿದ್ದೀರಿ ಮುಂದೇನು ಕೂಡ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದವನ್ನು ಮಾಡಬೇಕು ಕಳೆದ ಚುನಾವಣೆ ಮಾಡಿದ್ದೀರಿ ಮುಂದಿನ ಕೂಡ ಮಾಡತಕ್ಕಂಥ ಕೆಲಸವನ್ನು ಮಾಡಬೇಕು ಒಂದ್ಸಾರಿ ನಾವು ನೂರ ಮೂವತ್ತೆಂಟು ಗೆದ್ದಿದ್ದೀವಿ ನೀವು ಮಾಡಿದೆ ಇದಕ್ಕೆಲ್ಲ ಕಾಯ್ತಿದ್ದ ನೂರ ಮೂವತ್ತೆಂಟು ಜನ ಇಬ್ಬರನ್ನ ಕೊಡದೆ ಹೋದರೆ ಇಬ್ಬರು ಶಾಸಕರನ್ನ ಕೊಡದೆ ಹೋದರೆ ಆಗ್ತಿತ್ತಾ ಆಗ್ತಿತ್ತ ನಿಮಗೆ ಪಕ್ಷದ ವತಿಯಿಂದ ಸರ್ಕಾರದ ವತಿಯಿಂದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ ಆದರೆ ಆಮೇಲೆ ಕೆಮ್ಮಯ್ಯನವರು ಒಂದು ಮಾತನ್ನ ಹೇಳಿದ್ದಾರೆ ಯೂನಪ್ಪ ಕಾರ್ಯಪ್ಪನವರ ಹೆಸರನ್ನ ಯಾವ್ದಾದ್ರು ಮೆಟ್ರೋ ಸ್ಟೇಷನ್ಗೆ ಇಡಬೇಕು ಅಂತಕ್ಕಂಥ ಹೇಳಿದ್ದಾರೆ ಎಲ್ಲಿಗೆ ಇಡಬೇಕು ಅಂತ ಹೇಳಿಲ್ಲ ಅದನ್ನ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಯಾಕಂತಂದ್ರೆ ಮೊದಲನೇ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವರು ಈ ದೇಶ ಸ್ವಾತಂತ್ರ್ಯ ಆಗಲಿದೆ ಮೊದಲನೇ ಫೀಲ್ಡ್ ಮಾರ್ಷಲ್ಲು ಶ್ರೀ ಕಾರ್ಯಪ್ಪನವರು ಅವ್ರ ಹೆಸರಿಡ್ಲಿಕ್ಕೆ ಬಹುಸ ಯಾವುದು ವಿರೋಧ ಇರಲಿಕ್ಕಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅದಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡುತ್ತೇವೆ ಹೇಳಿ ಸಮಯ ಆಗಿರೋದ್ರಿಂದ ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ ರಾಜಕೀಯನೂ ಮಾತಾಡಕ್ಕೋಗಲ್ಲ ಇದು ರಾಜಕೀಯದ ಸಭೆಯಲ್ಲ ಆದ್ರಿಂದ ಕೊಡವ ಸಮಾಜದವರು ಯಾಕಂದ್ರೆ ಮೊದಲು ಕೂರ್ ಕೂರ್ಕ್ ಅಸೋಸಿಯೇಷನ್ ಅಂತ ಇತ್ತು ಸುಮಾರು ನಾಲ್ಕು ವರ್ಷ ಬಹಳ ಸ್ವಾತಂತ್ರ್ಯ ಪೂರ್ವದಲ್ಲೇ ಸ್ವಾತಂತ್ರ್ಯ ಪೂರ್ವದಲ್ಲೇ ಕೂರ್ಗ್ ಅಸೋಸಿಯೇಷನ್ ಅಂತ ಪ್ರಾರಂಭ ಆಗಿತ್ತು ಈ ಜಾಗ ಸಿಕ್ಲಿಕ್ಕೆ ಕಾರ್ಯಪ್ಪನವರು ಕಾರಣ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬೈನಲ್ಲಿ ನಾನು ಬಹಳ ವರ್ಷಗಳ ಹಿಂದೇನು ಹಿಂದೆ ಈ ಕೊಡವ ಸಮಾಜಕ್ಕೆ ಬಂದಿದ್ದೆ ಎ ಕೆ ಸುಬ್ಬಯ್ಯನವರು ಮಗನ ಮದುವೆ ಮಗಳು ಮಗನ ಮದುವೆ ಆಮೇಲೆ ಎರಡು ಸಾರಿ ನಾನ್ ವೆಜ್ ಊಟ ಕೊಟ್ಟಿದ್ದೀನಿ ಇಲ್ಲಿ ಕಾಂಗ್ರೆಸ್ ಸೇರಿದ ಮೇಲೆ ಎರಡು ಸಾರಿ ನಾನ್ ವೆಜ್ ಊಟ ಕೊಟ್ಟಿದ್ದೀನಿ ನೀವು ಸಾಮಾನ್ಯವಾಗಿ ಅನೇಕ ಕ್ಷೇತ್ರಗಳಲ್ಲಿ ನಾನ್ವೆಜ್ ಊಟ ಕ್ಷೇತ್ರ ಕೊಡಲ್ಲ ನೀವು ನಾನ್ವೆಜ್ ತೆರೆದಿಂದ ನಾವು ನಾನ್ ವೆಜ್ ಊಟ ಜೀವನದಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ ಅವರವ್ರ ಇಷ್ಟ ಯಾರು ಊಟ ಮಾಡ್ತಾರೆ ಅವರವರು ಇಷ್ಟ ಬಂದದ್ದು ಯಾವ್ದು ಮಾಡ್ತಾರೆ ಅದನ್ನ ಮಾಡ್ಕೊಳ್ಳಿ ಅದರಿಂದ ಭಜನೆ ಮಾಡಬಾರ್ದು ಯಾವುದೇ ಕಾರಣಕ್ಕೆ ಮನುಷ್ಯ ಮನುಷ್ಯನನ್ನ ದ್ವೇಷಿಸ್ತಕ್ಕಂಥ ಕೆಲಸ ಇದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ನಾವು ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ಬೇಕೆ ಹೊರತು ಯಾವುದೇ ಕಾರಣಕ್ಕೆ ಸಮಾಜವನ್ನ ವಿಭಜನೆ ಮಾಡ್ತಕ್ಕಂಥ ಧರ್ಮದ ಆಧಾರದಲ್ಲಿ ಜಾತಿ ಆಧಾರದಲ್ಲಿ ಯಾವುದೇ ಕಾರಣಕ್ಕೆ ಸಮಾಜವನ್ನು ಒಡಿತಕ್ಕಂಥ ಕೆಲಸವನ್ನು ಮಾಡಬಾರದು ಅದರಲ್ಲಿ ನೀವು ಮುಂಚೂಣಿನಲ್ಲಿದ್ದೀರಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಸಮಾಜದ ಎಲ್ಲ ಅಧ್ಯಕ್ಷರಿಗೆ ಪದಾಧಿಕಾರಿಗಳಿಗೆ ನಮ್ಮನ್ನೆಲ್ಲ ಸನ್ಮಾನ ಮಾಡಿದ್ದೀರಿ ಅದಕ್ಕೋಸ್ಕರ ನಿಮಗೆ ಧನ್ಯವಾದಗಳನ್ನು ಹೇಳಿ ಮಾತು ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ತಮ್ಮ ಕಾರ್ಯ ಕಾರ್ಯಬಾಹುಳಗಳ ನಡುವೆಯೂ